ಕನ್ನಡ ಚಿತ್ರರಂಗದ ಸ್ಟಾರ್ ನಟ ಶಿವರಾಜ್ ಕುಮಾರ್ ಅವರು ಇತ್ತೀಚೆಗೆ ಕ್ಯಾನ್ಸರ್ ಕಾಯಿಲೆಯಿಂದ ಗುಣಮುಖಗೊಳ್ಳಲು ಅಮೆರಿಕ ದೇಶಕ್ಕೆ ಪ್ರಯಾಣ ಬೆಳೆಸಿದ್ದರು. ಆದರೆ ಇದೀಗ ಕಹಿ ಸುದ್ದಿಯೊಂದು ಬೆಳಕಿಗೆ ಬಂದಿದೆ. ಹಾಗಾದರೆ ಏನಿದು ಕಹಿ ಸುದ್ದಿ, ಕುಟುಂಬದಲ್ಲಿ ಏನಾಯಿತು, ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ಶಿವರಾಜ್ ಕುಮಾರ್ ಅವರು ಮೊನ್ನೆಯಷ್ಟೇ ಆಪರೇಷನ್ ಮಾಡಿಸಿಕೊಂಡು ಚೆನ್ನಾಗಿಯೇ ಇದ್ದಾರೆ ಎಂದು ಸ್ವತಃ ಡಾಕ್ಟರ್ ಹೇಳಿಕೊಂಡಿದ್ದರು. ಆದರೆ ಈ ಸುದ್ದಿ ಬಳಿಕ ಇದೀಗ ಮತ್ತೊಂದು ಆಘಾತಕಾರಿ ಸುದ್ದಿಯೊಂದು ಬಹಿರಂಗವಾಗಿದೆ. ಇನ್ನು ನಟ ಶಿವರಾಜ್ ಕುಮಾರ್ ಅಮೆರಿಕದಲ್ಲಿರುವಾಗಲೇ ಅವರ ಮನೆಯಲ್ಲಿ ನೆಚ್ಚಿನ ಶ್ವಾನ ಅಸುನೀಗಿದ ಘಟನೆ ಇದೀಗ ಬೆಳಕಿಗೆ ಬಂದಿದೆ. ಶಿವಣ್ಣ ಅವರಿಗೆ ಈ ವಿಚಾರ ತಿಳಿಸದೆ ಗುಪ್ತವಾಗಿ ಇರಿಸಿದ್ದಾರೆ ರಾಜ್ ಕುಟುಂಬದವರು. ಇತ್ತೀಚೆಗೆ ಚಿಕಿತ್ಸೆಗೆಂದು ಅಮೆರಿಕಾಗೆ ತೆರಳಿದ್ದ ನಟ ಶಿವರಾಜ್ ಕುಮಾರ್ ಅವರ ಆಪರೇಷನ್ ಸಕ್ಸಸ್ ಆಗಿದೆ. ಈ ಬಗ್ಗೆ ಪತ್ನಿ ಗೀತಾ ಅವರು ಮಾಹಿತಿ ಕೂಡ ಹಂಚಿಕೊಂಡಿದ್ದರು. ಆದರೆ ಈ ಬೆನ್ನಲ್ಲೇ ಶಿವರಾಜ್ ಕುಮಾರ್ ಕುಟುಂಬಕ್ಕೆ ತಡೆಯಲಾರದ ದುಃಖ ಬಾಧಿಸಿದೆ. ಈ ಬಗ್ಗೆ ಗೀತಾ ಶಿವರಾಜ್ ಕುಮಾರ್ ಅವರು ಪೋಸ್ಟ್ ಒಂದನ್ನು ಬರೆದಿದ್ದು, ತಮ್ಮ ಕುಟುಂಬದ ಪ್ರೀತಿಯ ಸದಸ್ಯ ಮುದ್ದಿನ ಶ್ವಾನ ನಿಧನದ ಬಗ್ಗೆ ಬರೆದುಕೊಂಡು ಕಣ್ಣೀರಿಟ್ಟಿದ್ದಾರೆ. ಈ ಸುದ್ದಿ ಗೊತ್ತಾದರೆ ನಿಜಕ್ಕೂ ಶಿವಣ್ಣ ಮತ್ತಷ್ಟು ಕುಗ್ಗುವುದು ಗ್ಯಾರಂಟಿ.